ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Akash alias Inspire Aki. So guys, ಇವತ್ತಿನ ವಿಡಿಯೋ ಏನಂತ ಹೇಳಿದ್ರೆ
ನಮ್ಮ ಹೆಸರು ಜೋಗಯ್ಯ ಅಂದ್ಬಿಟ್ಟು, ನಾವು retired assistant superintendent of prisons ಅಲ್ಲಿಂದ ನಾವು ರಿಟೈರ್ಡ್ ಆಗಿದ್ದೀವಿ.
ಹಾ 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 ಓಕೆ.
ಹೀಗೆ ಈ ಪ್ರಾಡಕ್ಟ್ಸ್ ಎಲ್ಲ ಯೂಸ್ ಮಾಡ್ತಾ ಇದ್ದೀವಿ ಸರ್.
ಎಷ್ಟರಿಂದ ಬಳಸ್ತಾ ಇದ್ದೀರಿ? ಇದರ ರಿಸಲ್ಟ್ ಹೇಗಿದೆ?
ಈಗ ಸುಮಾರು ಒಂದು ತಿಂಗಳಿಂದ ನಾನು ಬಳಸ್ತಾ ಇದ್ದೀನಿ. ನನ್ನ ಶುಗರ್ ಲೆವೆಲ್ ಒನ್ ಸೆವೆಂಟಿ ಇತ್ತು ಆಫ್ಟರ್ ಫುಡ್.
ಓಕೆ.
ಈಗ ಅದು ಒನ್ ತರ್ಟಿ ಫೈವ್ ಬಂದಿದೆ.
ಓಕೆ.
ಇನ್ನು ಬಿ ಪಿ ಲೆವೆಲ್ ನಾರ್ಮಲ್ ಆಗಿದೆ.
ನಾರ್ಮಲ್ ಆಗಿದೆ.
ಸ್ವಲ್ಪ ವೇರಿಯೇಷನ್ ಇತ್ತು, ನಾರ್ಮಲ್ ಬಂದಿದೆ.
ಓಕೆ. ಹ್ಮ್.
ಮೋದಿ ಪ್ರಾಡಕ್ಟ್ಸ್ ಯೂಸ್ ಮಾಡ್ತಾ ಇದ್ದೀವಿ ಸರ್.
ಹಾ, ನಿಮ್ ರಿಪೋರ್ಟ್ ತೋರಿಸ್ತೀರಾ ಸರ್? ಹಾಗೆ ನಿಮ್ ರಿಪೋರ್ಟ್ ತೋರಿಸ್ತೀರಾ ಹಾಗೆ?
ಹಾಂ, ತೋರಿಸ್ತೀನಲ್ಲ.
ಬಿ ಪಿ ಅಂದ್ರೆ ಏನು, ಸೊ ಈ ಬಿ ಪಿ ಯಾವ ರೀತಿ ಬರುತ್ತೆ, ಯಾವ ಏನೆಲ್ಲ ಕೆಲಸ ಮಾಡುತ್ತೆ. ಒಂದು ಬಿ ಪಿ ಬಂದ್ಬಿಟ್ಟು ಹಲವಾರು ಜನರನ್ನು ಸಾಯಿಸಿದೆ. ಸೊ ನಮ್ಮ ಮನೆ ಪಕ್ಕದಲ್ಲೇ ಸ್ಮಶಾನ ಇರೋದು. ಸೊ ಅದರಲ್ಲಿ ಬಂದ್ಬಿಟ್ಟು ಕೇಳ್ತಾ ಇರ್ತೀನಿ ಅವ್ರ ಹತ್ರ, ಯಾ ಏನಕ್ಕೆ ಸತ್ತು ಸತ್ತೋದ್ರು ಅಂತ ಹೇಳ್ಬಿಟ್ಟು. ಸೊ ಅವ್ರು ಹೇಳ್ತಾರೆ ಬಿ ಪಿ ಏರುಪೇರಾಗಿ ಸಾಯ ಸತ್ತಿದೆ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಬಿ ಪಿ ಬಗ್ಗೆ ತಿಳ್ಕೊಂಡ್ರೆ ಯಾರಿಗೂ ಕೂಡ ಸಾವು ಖಚಿತವಿರೋದಿಲ್ಲ. ಸೊ ಈ ಬಿ ಪಿ ಬಗ್ಗೆ ಹೇಳಕ್ಕೆ ಅಂತಾನೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನೀವು ವಿಡಿಯೋ ಹಾಕಿ ಕೂಡ ಯೂಸ್ ಇರೋದಿಲ್ಲ, ಯಾರಿಗೂ ತಲುಪೋದಿಲ್ಲ. ಸೊ ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ ಅಂಡ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇಲ್ಲದೆ ಏನೇನು ಮಾಡೋಕ್ಕಾಗೋದಿಲ್ಲ. ಸೊ ಬನ್ನಿ ಹಾಗಾದ್ರೆ ಬಿ ಪಿ ಅಂದ್ರೆ ಏನಂತ ತಿಳ್ಕೊಳ್ಳೋಣ. So no B P be happy. So guys, B P ಅಂದ್ರೆ ಏನಂತ ಫಸ್ಟ್ ಆಫ್ ಆಲ್ ತಿಳ್ಕೊಳ್ಳೋಣ. ಸೊ ಬಿ ಪಿ ಅಂದ್ರೆ ಏನಂತಂದ್ರೆ ನಮ್ಮ ಹೃದಯದ ಭಾಗ ಏನಿದೆ ಅದರಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗುವಂಥದ್ದು. ನಮ್ಮ ಹೃದಯದ ಬಲ ಹೃತ್ಕರ್ಣದಲ್ಲಿ ರಕ್ತ ಸಂಚಾರ ಆಗ್ಬೇಕಾದ್ರೆ ಆ ರಕ್ತನಾಳಗಳ ಗೋಡೆಗಳ ಮೇಲೆ ಬಂದ್ಬಿಟ್ಟು ಬ್ಲಡ್ ಪ್ರೆಷರ್ ಒತ್ತಡ ಆಗಿ ಅಂದ್ರೆ ಜಾಸ್ತಿ ಆಗ್ಬೇಕಾದ್ರೆ ಅದನ್ನ ಬಿ ಪಿ ಅಂತ ಕರೀತಾರೆ. ಸೊ ಗೈಸ್, ಕ್ಲಿಯರ್ ಆಗಿ ಹೇಳ್ಬೇಕಂದ್ರೆ ಮಾನವನ ದೇಹ ಎಂಬತ್ತು ಸಾವಿರ ಲಕ್ಷ ಜೀವರಾಶಿ ಕೋಶಗಳಿಂದ ನಿರ್ಮಾಣವಾಗಿದೆ. ಈ ಎಂಬತ್ತು ಸಾವಿರ ಲಕ್ಷ ಜೀವರಾಶಿ ಕೋಶಗಳು ನಿರಂತರವಾಗಿ ಆಮ್ಲಜನಕ ಸಿಗ್ತಾ ಇರಬೇಕು. ಇನ್ ಕೇಸ್ ಏನಾದ್ರು ಇದಕ್ಕೆ ಬಂದ್ಬಿಟ್ಟು ಆ ಆಮ್ಲಜನಕ ಸಿಗೋದು ಕೊರತೆ ಆಗಿದ್ದಲ್ಲಿ ಅಥವಾ ಸ್ಟಾಪ್ ಆಗಿದ್ದಲ್ಲಿ ಏನಾಗುತ್ತೆ ಅಂದ್ರೆ ಮೆಲ್ಲೆ ಮೆಲ್ಲೆ ಈ ಒಂದು ಆಮ್ಲ ಜೀವಕೋಶಗಳು ಸಾಯ್ತಾ ಇರ್ತದೆ. ಇದು ಸತ್ರೆ ಏನಾಗುತ್ತೆ ಅಂದ್ರೆ ನಮ್ಮ ದೇಹದಲ್ಲಿ ಶಕ್ತಿ ಕಡಿಮೆ ಆಗುತ್ತೆ, ಮತ್ತೆ ಇಮ್ಯುನಿಟಿ ಪವರ್ ಕಡಿಮೆ ಆಗುತ್ತೆ. ಹೋಯ್ತಾ ಹೋಯ್ತಾ ಬಿ ಪಿ, ಶುಗರ್ ಏನೆಲ್ಲ ಪ್ರಾಬ್ಲಮ್ ಬರೋಕ್ಕೆ ಚಾನ್ಸ್ ಆಗುತ್ತೆ, ಓಕೆನಾ. ಸೊ ಈ ಒಂದು ಆ, ಜೀವರಾಶಿ ಕೋಶಗಳಿಗೆ ಆಮ್ಲಜನಕ ಮತ್ತೆ ನ್ಯೂಟ್ರಿಷನ್ ಮತ್ತೆ ಶಕ್ತಿ ಈ ಮೂರು ಕೂಡ ಕಂಟಿನ್ಯೂ ಆಗಿ ನಮಗೆ ಸಿಗಬೇಕು ಅಂದ್ರೆ, ನಿರಂತರವಾಗಿ ನಮಗೆ ಸಿಗ್ತಿರ್ಬೇಕು ಅಂದ್ರೆ ನಾವ್ ಏನ್ ಮಾಡ್ಬೇಕಂದ್ರೆ ನಮ್ಮ ಹೃದಯ ಭಾಗವನ್ನ ಕ್ಲೀನ್ ಆಗಿ ಇಟ್ಕೋಬೇಕು. ನಮ್ಮ ಹೃದಯ ಭಾಗನ ಕ್ಲೀನ್ ಆಗಿ ಏನಕ್ಕೆ ಇಟ್ಕೋಬೇಕಂದ್ರೆ ಎಲ್ಲದಕ್ಕೂ ಬಂದ್ಬಿಟ್ಟು ನಮಗೆ ಮೇನ್ ಪಾರ್ಟೇ ಹೃದಯ ಭಾಗ, ಓಕೆನಾ. ಸೊ ಈ ಹೃದಯ ಭಾಗ ಬಂದ್ಬಿಟ್ಟು ಮೇನ್ ಪಾರ್ಟ್ ಇದು, ಓಕೆ. ಇದ್ರ ಬಗ್ಗೆ ಗೊತ್ತಾಯ್ತು, ಕ್ಲಿಯರ್ ಆಗಿ ಗೊತ್ತಾಯ್ತಲ್ವಾ. ಸೊ ಈ ನಾವು ಮಾಡುವಂತ ಒಂದು ಕೆಲವೊಂದು ಸಣ್ಣ ಪುಟ್ಟ ತಪ್ಪುಗಳಿಂದಾನೆ ನಮ್ಮ ಹೃದಯನ ನಾವೇ ಹಾಳು ಮಾಡ್ಕೋತೀವಿ, ನಮ್ಗೆ ನಾವೇ ಬಿ ಪಿ ತರ್ಸ್ಕೋತೀವಿ, ನಮ್ಗೆ ನಾವೇ ಶುಗರ್ ತರ್ಸ್ಕೋತೀವಿ. ಸೊ ಮತ್ತೆ ಅದಲ್ಲದೆ ನಿರಂತರವಾಗಿ ಟ್ಯಾಬ್ಲೆಟ್ ಸೇವನೆಯಿಂದ ಏನಾಗುತ್ತೆ ಅಂದ್ರೆ ನಮ್ಮ ಬ್ಲಡ್ ಜೀವರಾಶಿ ಕೋಶಗಳು ಏನಿದೆ ಇದು ಕೂಡ ನಮ್ಗೆ ಸೈಡ್ ಎಫೆಕ್ಟ್ ಇಂದ ಸಾಯ್ತಾನೆ ಇದೆ. ಕೆಲವೊಂದು ಸ್ಲೋ ಪಾಯ್ಸನ್ ಗಳಿಂದ ಸೈಡ್ ಎಫೆಕ್ಟ್ ಗಳಿಂದ ಸಾಯ್ತಾನೆ ಇದೆ. ಸೊ ಒಂದು ಹೃದಯ ಬಡಿತ ಒಂದು ಹೃದಯ ಬಡಿತ ಒಂದು ಹೃದಯ ಬಡಿದ್ರೆ ಸುಮಾರು ಸರಿ ಸುಮಾರು ಮೂವತ್ತು ಮಿಲಿ ಲೀಟರ್ ಅಷ್ಟು ಬ್ಲಡ್ ಸಂಚಾರ ಆಗುತ್ತದೆ, ಓಕೆನಾ. ಬಿ ಪಿ ಇದ್ರ range so one twenty by eighty normal range. ಇದರ ಕೆಳಗಡೆ ಮತ್ತೆ ಮೇಲೆ ಇರೋದೆಲ್ಲ ಜಾಸ್ತಿ. ಸೊ ಇತ್ತೀಚೆಗೆ ತುಂಬಾ ಜನರಿಗೆ ಬಂದ್ಬಿಟ್ಟು ಸರಿ ಸುಮಾರು ಅಂದ್ರೆ ಇನ್ನೂರಕ್ಕೂ ಜಾಸ್ತಿನೇ ಹೋಯ್ತಿದೆ. ಸೊ ಅದೆಲ್ಲ ಏನಕ್ಕಂದ್ರೆ ನಾವು ಮಾಡುವಂತ ಕೆಲವೊಂದು ತಪ್ಪುಗಳು, ಏನೆಲ್ಲ ಕಾರಣಗಳಂತ ಕೂಡ ತಿಳ್ಕೊಳ್ಳೋಣ. ಸೊ ಅದಕ್ಕೂ ಮುಂಚೆ ಈ B P one twenty by eighty ಅಂತ ಏನಿದೆ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಒನ್ ಟ್ವೆಂಟಿ ಇದು ಏನಂದ್ರೆ ಸಿಸ್ಟಾಲಿಕ್, ಓಕೆನಾ? ಕೆಳಗಡೆ ಏಟಿ ಏನಂದ್ರೆ ಡಯಾಲಿಸ್ಟಿಕ್. ಸೊ ಸಿಸ್ಟಾಲಿಕ್ ಅಂದ್ರೆ ಏನಂದ್ರೆ ರಕ್ತದೊತ್ತಡ ಅಧಿಕವಾದಾಗ ಅಥವಾ ಜಾಸ್ತಿ ಆದಾಗ ಹೃದಯದ ಬಡಿತದ ಸಮಯದಲ್ಲಿ ಅಳೆಯಲಾಗುತ್ತದೆ, ಓಕೆನಾ? ಸೊ ಆ ಡಯಾಲಿಸ್ಟಿಕ್ ಅಂದ್ರೆ ಏನಂತ ಹೇಳಿದ್ರೆ ರಕ್ತದ ಒತ್ತಡ ಕಡಿಮೆ ಆದಾಗ ಸೊ ಅದ್ರ ಹೃದಯದ ಬಡಿತದ ಸಮಯವನ್ನು ಅಳೆಯಲಾಗುತ್ತದೆ. ಸೊ ಇಷ್ಟೇ ಡಿಫ್ರೆಂಟ್, ಕಡಿಮೆನ ಡಯಾಲಿಸ್ಟಿಕ್, ಜಾಸ್ತಿನ ಬಂದ್ಬಿಟ್ಟು ಸಿಸ್ಟೋಲಿಕ್ ಅಂತ ಕರೀತಾರೆ, ಓಕೆನಾ? ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಇದೊಂದು ಪೈಪ್, ಇದು ಈ ಪೈಪ್ ಅಲ್ಲಿ ನೀರು ಹೋಯ್ತಾ ಇದೆ, ಪ್ರೆಷರ್ ಜಾಸ್ತಿ ಆಗಿ ಹೋಯ್ತಿದೆ ಈ ಪೈಪಲ್ಲಿ. ಸೊ ಇದ್ರ ಬಂದ್ಬಿಟ್ಟು ನಾನು ಈಗ ಈ ಪೈಪ್ ಅನ್ನ ಈ ಭಾಗ ಬಂದ್ಬಿಟ್ಟು ಗಟ್ಟಿಗೆ ಗಟ್ಟಿಗೆ ಪ್ರೆಸ್ ಮಾಡ್ತೀನಿ ಅಥವಾ ಕಾಲಲ್ಲಿ ತುಳಿತೀನಿ. ಅವಾಗ ಏನಾಗುತ್ತೆ ಅಂದ್ರೆ ಈ ಕ್ಯಾಪ್ ಬಂದ್ಬಿಟ್ಟು ಪ್ರೆಷರ್ ತಡಿಲಿಕ್ಕೆ ಆಗದೆ ಬಿಚ್ಚೋಗುತ್ತೆ, ಓಕೆನಾ? ಸೊ ಇದನ್ನ ಬಂದ್ಬಿಟ್ಟು ಪ್ರೆಷರ್ ಅಂತ ಕರೀತಾರೆ. ಅದೇ ನಾರ್ಮಲ್ ಆಗಿ ಬಿಟ್ರೆ ನೀರು ಸರಿ ಸುಮಾರು ಅದಾಗೆ ಹೋಯ್ತಾ ಇರ್ತಾ ಇರ್ತದೆ, ಓಕೆ ಓಕೆನಾ? ಸೊ ಇನ್ ಕೇಸ್ ಏನಾದ್ರು ತುಂಬಾ ಹಳೆ ಪೈಪ್ ಆಗಿದೆ, ತುಂಬಾ ಒಂದು ತುಕ್ಕಿಡಿದ್ರ ಪೈಪ್ ಆಗಿದೆ, ಓಕೆನಾ? ಸೊ ಈ ಒಂದು ಪೈಪ್ನ ಇಲ್ಲಿ ನಾನು ಕಾಲಲ್ಲಿ ತುಂಬಾ ಪ್ರೆಷರ್ ಕೊಟ್ಟು ನಿಂತ್ಕೊಳ್ತೀನಿ. ಸೊ ಅವಾಗ ಏನಾಗ್ತಾರೆ, ಇಲ್ಲೆಲ್ಲ ಕಡೆನೂ ಫುಲ್ ಹೋಲಾಗುತ್ತೆ. ಸೊ ಅದನ್ನ ಅದೇನೆ ನಮ್ಮ ದೇಹದಲ್ಲಿ ಕೂಡ ಹೃದಯ ಭಾಗದಲ್ಲಿ ತುಂಬಾ ಜನರಿಗೆ ಹೃದಯ ಹೋಲಾಯ್ತಿರೋದು. ಸೊ ಅದೇ ರೀತಿನೇ ನಮ್ಮ ಮಾನವನ ದೇಹದಲ್ಲಿ ಕೂಡ ಅಷ್ಟೇ, ನಮ್ಮ ದೇಹ ಅದು ರಕ್ತನಾಳಗಳು ಏನಿದೆ ಆ ರಕ್ತನಾಳಗಳು ಸಂಚಾರಿಯಾಗಲು ಯಾವುದೇ ರೀತಿ ಬಂದ್ಬಿಟ್ಟು ಪ್ರಾಬ್ಲಮ್ಗಳು ಇಲ್ಲದಿದ್ರೆ ಆ ರಕ್ತ ಅದ್ರ ಪಾಡಿಗೆ ನಾರ್ಮಲ್ ಆಗಿ ಹೋಯ್ತಾ ಇರ್ತದೆ. ಇನ್ ಕೇಸ್ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಕಾಣಿಸ್ಕೊಂಡ್ರೆ ಏನಾಗುತ್ತೆ, ರಕ್ತ ಸಂಚಾರಕ್ಕೆ ತುಂಬಾ ಒತ್ತಡ ಬರುತ್ತೆ. ಸೊ ಅವಾಗ ಏನಾಗುತ್ತೆ, ಪ್ರೆಷರ್ ಜಾಸ್ತಿ ಆಗುತ್ತೆ. ಸೊ ಏನೆಲ್ಲ ಕಾರಣಗಳು ಅಂತ ಹೇಳಿದ್ರೆ ಸ್ಮೋಕಿಂಗ್ ಮಾಡುವಂಥದ್ದು, ಸ್ಮೋಕಿಂಗ್ ಮತ್ತೆ ಡ್ರಿಂಕ್ಸ್. ಸೊ ಈ ಸ್ಮೋಕಿಂಗ್ ಮತ್ತೆ ಡ್ರಿಂಕ್ಸ್ ಇಂದ ಕೂಡ ತುಂಬಾ ಪ್ರಾಬ್ಲಮ್ ಬರುತ್ತೆ. ಸೊ ಇದೆಲ್ಲದಕ್ಕಿಂತ ಅಪ್ಪ ಬಂದ್ಬಿಟ್ಟು ಕೊಲೆಸ್ಟ್ರಾಲ್. ಸೊ ಕೊಲೆಸ್ಟ್ರಾಲ್ ಬಂದ್ಬಿಟ್ಟು ವಿಪರ ಮಾನವ ದೇಹದಲ್ಲಿ ಗುಡ್ ಕೊಲೆಸ್ಟ್ರಾಲ್ ಮತ್ತೆ ಬ್ಯಾಡ್ ಕೊಲೆಸ್ಟ್ರಾಲ್ ಎರಡು ರೀತಿ ಇದೆ. ಇದರಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಏನಿದೆ, ಈ ಒಂದು ಬ್ಯಾಡ್ ಕೊಲೆಸ್ಟ್ರಾಲ್ ಇಂದ ಬಂದ್ಬಿಟ್ಟು ತುಂಬಾ ಬೊಜ್ಜು ಮಾನವನ ಇತ್ತೀಚೆಗೆ ನೋಡ್ಬೇಕಂದ್ರೆ ಸಣ್ಣ ಪುಟ್ಟ ಹುಡುಗರಂದ್ರೆ ಕೂಡ ಅಷ್ಟೇ, ಈಗ ಚಿಕ್ಕ ಹುಡುಗರು ನೋಡ್ಬೇಕಾದ್ರೆ ದೊಡ್ಡವ್ರ ಕಾಣ್ತಾರೆ ಕಾಣ್ತಾರೆ ಅವ್ರಿಗೆ ಬಂದ್ಬಿಟ್ಟು ಹದಿನೆಂಟು ವರ್ಷ ಆಗಿರುತ್ತೆ, ಬಟ್ ನೋಡಕ್ಕೆ ಇಪ್ಪತ್ತೈದು ಮೂವತ್ತು ವರ್ಷ ತರ ಕಾಣಿಸ್ತಾರೆ. Because ಏನಂದ್ರೆ ಅಷ್ಟೊಂದು ಬೊಜ್ಜು. ಸೊ ಅಂತವ್ರಿಗೆ ಏನಾಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುವಂತ ಚಾನ್ಸಸ್ ತುಂಬಾನೇ ಇರುತ್ತೆ. ಸೊ ಅವ್ರಿಗೆ ಬಂದ್ಬಿಟ್ಟು ಈ ಒಂದು ಫ್ಯಾಟ್ ಆಗಿ ಇರೋರಿಗೆ ಏನಿರುತ್ತೆ ಅಂದ್ರೆ ತುಂಬಾ ಕೊಲೆಸ್ಟ್ರಾಲ್ ಅವರಿಗೆ ಏನಂದ್ರೆ ಬಿ ಪಿ ಪ್ರಾಬ್ಲಮ್ ತುಂಬಾ ಹೈಪ್ ಆಗಿರುತ್ತೆ. ಸೊ ಅವರಿಗೆ ರಕ್ತ ಸಂಚಾರಗಳು ಕೂಡ ತುಂಬಾ ಕಷ್ಟ ಆಗುತ್ತೆ. ಸೊ ಮತ್ತೆ ಅವರಿಗೆ ರಕ್ತ ಸಂಚಾರಗಳು ಕಷ್ಟ ಆದ್ರೆ ಒಂಬತ್ತು ಸಾವಿರ ಲಕ್ಷ ಜೀವರಾಶಿ ಕೋಶಗಳು ಏನಿದೆ ಅದಕ್ಕೂ ಕೂಡ ಆಮ್ಲಜನಕ ಸಿಗುವುದಿಲ್ಲ. ಸೊ ಅದರಿಂದ ಫ್ಯಾಟ್ ನ ಕೂಡ ಇದ್ರ ಕೊಲೆಸ್ಟ್ರಾಲ್ ಕೂಡ ಕಮ್ಮಿ ಮಾಡ್ಬೇಕು, ಓಕೆನಾ? ಅದಾದ್ಮೇಲೆ ಏನು ಆಕ್ಟಿವಿಟಿ ಇಲ್ಲದಿರುವಂತದ್ದು. ಸೊ ಏನು ಒಂದು ಸುಮ್ನೆ ವ್ಯಾಯಾಮ ಮಾಡೋದೇ ಇರ್ಬೋದು, ಮತ್ತೆ ಸುಮ್ನೆ ಏನು ಕೆಲಸ ಇಲ್ಲದೆ ಸುಮ್ನೆ ಕೂತ್ಕೊಳ್ಳೋದು, ಈ ತರ ಇದ್ರೆ ಕೂಡ ಅವರು ಕೂಡ ಬಿ ಪಿ ಅಲ್ಲಿ ಏರುಪೇರು ಇರುತ್ತೆ. ಮತ್ತೆ ಇನ್ನೊಂದು ತುಂಬಾ ಸ್ಟ್ರೆಸ್, ಕೆಲಸದಲ್ಲಿ ಬಂದ್ಬಿಟ್ಟು ಮ್ಯಾನೇಜರ್ ಬೈದ್ರು ಅವ್ರು ಇವ್ರು ಬೈದ್ರು ಅಂತ ತುಂಬಾ ಸ್ಟ್ರೆಸ್ ಮಾಡ್ಕೊಬಿಟ್ರೆ ಒಂದ್ ಕಡೆ ಮ್ಯಾನೇಜರ್ ಕಾಟ, ಇನ್ನೊಂದ್ ಕಡೆ ಫ್ಯಾಮಿಲಿ ಕಾಟ, ಇನ್ನೊಂದ್ ಕಡೆ ಹೆಂಡತಿ ಕಾಟ, ಇನ್ನೊಂದ್ ಕಡೆ ಆ ಮಕ್ಕಳ ಕಾಟ ಅಂತ ಏನೆಲ್ಲ ಒಂದು ಪ್ರೆಷರ್ ಇದ್ರೆ ಆ ಸ್ಟ್ರೆಸ್ ಬಂದು ಆ ಸ್ಟ್ರೆಸ್ ಕರೆಕ್ಟ್ ಒಂದು ಸ್ಟ್ರೆಸ್ ಇಂದ ಏನಾಗುತ್ತೆ ರಕ್ತನಾಳಗಳಲ್ಲಿ ಸೊ ಏರುಪೇರು ಇರುತ್ತೆ, ಓಕೆನಾ? ಅದಾದ್ಮೇಲೆ ತುಂಬಾ ನಿದ್ರೆ ಕೊರತೆ, ಈಗ ನಿದ್ರೆ ಮಾಡದೆ ನೈಟ್ ಹೊತ್ತು ತುಂಬಾ ಡ್ಯೂಟಿ ಮಾಡೋದಾಗ್ಲಿ ಅಥವಾ ಮೊಬೈಲ್ ನೋಡೋದಾಗ್ಲಿ, ಸೊ ಕರೆಕ್ಟಾಗಿ ಒಂದು ಏನೊಂದು ಮ್ಯಾಕ್ಸಿಮಮ್ ಒಂದು ಸಿಕ್ಸ್ ಟು ಏಟ್ ಅವರ್ಸ್ ಈ ಒಂದು ಟೈಮಲ್ಲಿ ನಿದ್ರೆ ಮಾಡಿದ್ರೆ ಮಾಡದಿದ್ರೆ ಏನಾಗುತ್ತೆ ಸೊ ಅವ್ರಿಗೂ ಕೂಡ ಅಷ್ಟೇ ಬಿ ಪಿ ಏರುಪೇರುವಂತ ಚಾನ್ಸಸ್ ಇರುತ್ತೆ. ಮತ್ತೆ ಮೂತ್ರಪಿಂಡ ಕಾಯಿಲೆ ಇರೋರ್ಗೂ ಕೂಡ ಅಷ್ಟೇ, ಸೊ ಅವರು ಕೂಡ ಬಿ ಪಿ ಏರುಪೇರು ಆಗುವಂತ ಚಾನ್ಸ್ ಇರುತ್ತೆ. ಸೊ ಇಷ್ಟೆಲ್ಲ ಪ್ರಾಬ್ಲಮ್ ಸೊಲ್ಯೂಷನ್ ಏನಂತ ಹೇಳಿದ್ರೆ, ಈಗ ನಮಗೆ ಒಂದು ಹಾರ್ಟ್ ಚೆನ್ನಾಗಿರ್ಬೇಕು, ಇನ್ನೊಂದು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿರ್ಬೇಕು, ಇನ್ನೊಂದು ಜೀವ ಈ ಜೀವಕೋಶಗಳು ಏನಿದೆ ಅದಕ್ಕೆ ಎನರ್ಜಿ ಸಿಗಬೇಕು. ಈ ಮೂರಕ್ಕೂ ಒಂದುಂಟು ಕರೆಕ್ಟ್ ಆಗಿದ್ರೆ ಮಾತ್ರ ನಮ್ಮ ಬಿ ಪಿ ಶುಗರ್ ಎಲ್ಲ ಪ್ರಾಬ್ಲಮ್ ಕೂಡ ಸರಿಯಾಗುವಂತ ಚಾನ್ಸ್ ಇರುತ್ತೆ, ಓಕೆನಾ? ಸೊ ಈ ಮೂರು ಪ್ರಾಬ್ಲಮ್ ಕೂಡ ಏನಿದೆ, ಆ ಮೂರು ಪ್ರಾಬ್ಲಮ್ ಕೂಡ ಸರಿ ಮಾಡುವಂತ ಒಂದು ಪ್ರಾಡಕ್ಟ್ ಏನಂತ ಹೇಳಿದ್ರೆ, ನಮ್ಮ ದೇಹ ನಮ್ಮ ದೇಶದಲ್ಲಿರುವ ಅಥವಾ ನಮ್ಮ ಭೂಮಿಯಲ್ಲಿರುವ ಒಂದು ಪ್ರಕೃತಿಯಲ್ಲಿರುವ ಒಂದು ಗಿಡಮೂಲಿಕೆಗಳೇ. ಆ ಒಂದು ಗಿಡಮೂಲಿಕೆಯನ್ನ ನಮ್ಮ ಮೋದಿಕೇರವರು ಒಂದು ಟ್ಯಾಬ್ಲೆಟ್ ಮತ್ತೆ ಜ್ಯೂಸ್ ಮೂಲಕ ತಂದು ಕೊಟ್ಟಿದ್ದಾರೆ. ಯಾವುದೇ ರೀತಿ ಒಂದು ಕೆಮಿಕಲ್ ಮಿಕ್ಸ್ ಇಲ್ಲದೆ ನ್ಯಾಚುರಲ್ ಆಗಿ ಅದೇನಿದೆ ಆ ಒಂದು ಪಾರ್ಟ್ ಇಂದಾನೆ ತಂದು ಕೊಟ್ಟಿದ್ದಾರೆ. ಸೊ ಅದು ಯಾವ್ದಲ್ಲ ಅಂತ ಹೇಳಿದ್ರೆ, first of all garlic pearl. So garlic pearl ಅಂದ್ರೆ ಒಂದು ಬೆಳ್ಳುಳ್ಳಿಯಿಂದ ಮಾಡಿರುವಂತದ್ದು. ಸೊ ಈ ಬೆಳ್ಳುಳ್ಳಿ ನಾವು ಸಾಂಬಾರಿಗೆ ಹಾಕಿ ಕೂಡ ತಿಂತೀವಿ. ಸೊ ಆಯುರ್ವೇದಿಕ್ ಕಂಟೆಂಟ್. ಸೊ ಇದು ಕೂಡ ನಮಗೆ ಹಲವಾರು ಪ್ರಾಬ್ಲಮ್ ರೋಗಗಳಿಗೆ ಕೂಡ ಸರಿ ಮಾಡಿ ಕೊಡುತ್ತೆ. ಈ ಗಾರ್ಲಿಕ್ ಪಲ್ದು ಕೆಲಸ ಏನಂತ ಹೇಳಿದ್ರೆ, ನಮ್ಮ ದೇಹದಲ್ಲಿರೋ ಕೊಲೆಸ್ಟ್ರಾಲ್ ಅಂದ್ರೆ ಬ್ಯಾಡ್ ಕೊಲೆಸ್ಟ್ರಾಲ್ ಏನಿದೆ ಆ ಒಂದು ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ, ಮತ್ತೆ ಬಿ ಪಿನ ಕಂಟ್ರೋಲ್ ಮಾಡುತ್ತೆ, ಮತ್ತೆ ಬ್ಲಡ್ ಸರ್ಕ್ಯುಲೇಷನ್ ನೀಟ್ ಆಗ್ಲಿಕ್ಕೆ ಕೂಡ ಹೆಲ್ಪ್ ಮಾಡಿ ಕೊಡುತ್ತೆ. ಅದಾದ್ಮೇಲೆ ಬ್ಲಡ್ ಶುಗರ್ ನ ಕೂಡ ಕಂಟ್ರೋಲ್ ಮಾಡಕ್ಕೆ ಹೆಲ್ಪ್ ಮಾಡಿ ಕೊಡುತ್ತೆ. ನೆಕ್ಸ್ಟ್ ಇನ್ನೊಂದು ಟ್ಯಾಬ್ಲೆಟ್ ಬಂದ್ಬಿಟ್ಟು ಕಾರ್ಡಿಯೋ ಆಕ್ಟಿವ್. ಈ ಒಂದು ಕಾರ್ಡಿಯೋ ಆಕ್ಟಿವ್ ನ ಬಂದ್ಬಿಟ್ಟು ಮೂರು ತಿಂಗಳು ತಗೊಳ್ರಿ, ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಹಾರ್ಟ್ ಅಟ್ಯಾಕ್ ಆಗೋರುತ್ತೆ ಚಾನ್ಸ್ ಇಲ್ಲ. ಇದನ್ನ ಹೊಡೆದು ಬೇಕಾದ್ರೆ ಹೇಳ್ತೀನಿ. ಸೊ ಕಾರ್ಡಿಯೋ ಆಕ್ಟಿವ್ ಕೆಲಸ ಏನಂತಂದ್ರೆ, ಈ ಕಾರ್ಡಿಯೋ ಆಕ್ಟಿವ್ ಅಂದ್ರೆ ಏನಂತ ಫಸ್ಟ್ ಆಫ್ ಆಲ್ ತಿಳ್ಕೊಳ್ಳೋಣ. ಅರ್ಜುನ, ಗುಗ್ಗುಲ, ಅಶ್ವಗಂಧ, ದಾಳಿಂಬೆ, ಗೋಟುಕೋಲ ಮತ್ತೆ ಶಂಖಭಸ್ಮ. ಸೊ ಈ ಆರು ಗಿಡಮೂಲಿಕೆಗಳಿದೆ ಏನಿದೆ, ಈ ಆರು ಗಿಡಮೂಲಿಕೆಗಳಿಂದ ಈ ಒಂದು ಕಾರ್ಡಿಯೋ ಆಕ್ಟಿವ್ ನ ರೆಡಿ ಮಾಡಿ ಕೊಟ್ಟಿದ್ದಾರೆ. ಸೊ ನಮ್ಮ ಮೋದಿಕರ್ಗೆ ಒಂದು ಬಿಗ್ ಬಿಗ್ thanks ಹೇಳ್ಬೇಕು ಈ ಮೂಲಕ. ಏನಕ್ಕಂದ್ರೆ ಒಬ್ಬ ವ್ಯಕ್ತಿ ಮೂರ್ ತಿಂಗಳು ಈ ಕಾರ್ಡಿಯೋ ಆಕ್ಟಿವ್ ಟ್ಯಾಬ್ಲೆಟ್ ನ ತಗೊಂಡ್ರೆ ಅವ್ರಿಗೆ ಯಾವುದೇ ರೀತಿ ನಿರಂತರವಾಗಿ ವರ್ಷಕ್ಕೆ ಯಾವುದೇ ರೀತಿ ಟ್ಯಾಬ್ಲೆಟ್ ತಗೊಳ್ಳೋ ಒಂದು ಚಾನ್ಸಸ್ ಇಲ್ಲ. ಯಾಕಂದ್ರೆ ಹಾರ್ಟ್ ಅಲ್ಲಿ ಒಂದು ಬ್ಲಾಕೇಜಸ್ ಏನಿದೆ ಆ ಒಂದು ಬ್ಲಾಕೇಜಸ್ ನ ಕ್ಲಿಯರ್ ಮಾಡಿ ಕೊಡುತ್ತೆ. ಮತ್ತೆ ನಾವು ತಿನ್ನುವಂತ ಎಣ್ಣೆ ಪದಾರ್ಥಗಳು ಏನಿರುತ್ತೆ ಅದರಿಂದ ಕೊಲೆಸ್ಟ್ರಾಲ್, ಒಂದು ಕೊಲೆಸ್ಟ್ರಾಲ್ ಬಂದ್ಬಿಟ್ಟು ಬ್ಯಾಡ್ ಕೊಲೆಸ್ಟ್ರಾಲ್ ಏನಿರುತ್ತೆ ಅದರಿಂದ ಒಂದು ಕೂಡ ನಮಗೆ ಹಾರ್ಟಿಗೆ ಪ್ರಾಬ್ಲಮ್ ಇರುತ್ತೆ. ಸೊ ಅದನ್ನ ಕೂಡ ಕ್ಲಿಯರ್ ಮಾಡಿ ಕೊಡುತ್ತೆ ಈ ಒಂದು ಕಾರ್ಡಿಯೋ ಆಕ್ಟಿವ್. ಹಾರ್ಟ್ ಅಲ್ಲಿ ಇರೋ ಒಂದು ಮಸಲ್ಸ್ ಏನಿದೆ ಆ ಮಸಲ್ಸ್ ಗೆ ಬಂದ್ಬಿಟ್ಟು ಪವರ್ ಬರೋದಕ್ಕೆ ಕೂಡ ಈ ಒಂದು ಕಾರ್ಡಿಯೋ ಆಕ್ಟಿವ್ ಹೆಲ್ಪ್ ಮಾಡಿ ಕೊಡುತ್ತೆ. ಸ್ಟ್ರೆಸ್ ನ ಮತ್ತೆ ಬೇಗ ವಯಸ್ಸಾಗೋದನ್ನು ಕೂಡ ತಡೀತದೆ ಇದು. ಮತ್ತೆ ರಕ್ತ ಪರಿಚಲನೆಗೆ ತುಂಬಾ ಹೆಲ್ಪ್ ಮಾಡಿ ಕೊಡುತ್ತೆ. ಸೊ ಮತ್ತೊಂದು ಜ್ಯೂಸ್ ಏನಿದೆ ಅಂದ್ರೆ, ಈಗ ತಾನೇ ಹೊಸದಾಗಿ ಬಂದಿರುವ ಮೋದಿ ಕೇರ್ನ ನೋನಿ ಗೋಲ್ಡ್ ಜ್ಯೂಸ್. ಸೊ ಈ ನೋನಿ ಗೋಲ್ಡ್ ಜ್ಯೂಸ್ ಯಾವ್ದ್ರಲ್ಲಿ ಮಾಡಿದ್ರೆ ಅಂದ್ರೆ, ಇದರಲ್ಲಿ ಇರುವ ಇಂಗ್ರೀಡಿಯೆಂಟ್ಸ್ ಏನಿದ್ರೆ, ಒಂದು ಚಿನ್ನದ ಭಸ್ಮ, ಇನ್ನೊಂದು ವಿದಾರಿ ಖಾನ್, ಇನ್ನೊಂದು ನೋನಿ ಫ್ರೂಟ್. ಸೊ ಈ ಚಿನ್ನದ ಭಸ್ಮ ಬಂದ್ಬಿಟ್ಟು ಪುರಾತನ ಕಾಲದಲ್ಲಿ ರಾಜ ಈ ನಮ್ಮ ರಾಜರೇನಿದ್ರು, ಈ ರಾಜರು ಬಂದ್ಬಿಟ್ಟು ಏನೇ ಒಂದು ರೋಗ ಬರ್ಲಿ ಬಂದ್ಬಿಟ್ಟು ಅವರು ಆ ಈ ಚಿನ್ನದ ಭಸ್ಮ ಏನಿದೆ ಅದನ್ನ ಸೇವನೆ ಮಾಡಿ ಆ ಯಾವುದೇ ರೋಗವನ್ನು ಕೂಡ ಸರಿ ಮಾಡ್ಕೊತಿದ್ರು. ಸೊ ಮತ್ತೆ ಈ ಚಿನ್ನದ ಭಸ್ಮ, ವಿದಾರಿಕಾನ್ ಮತ್ತೆ ನೋನಿ. ಸೊ ಇದನ್ನ ಈ ಮೂರು ಇಂಗ್ರೀಡಿಯೆಂಟ್ಸ್ ಏನಿದೆ ಇದು ಬಂದ್ಬಿಟ್ಟು ನಮ್ಮ ಜೀವಕೋಶಗಳಿಗೆ ತುಂಬಾ ಶಕ್ತಿ ಬರುವಂತೆ ಪುನರ್ಜೀವನ ಕೊಡುತ್ತೆ, ಓಕೆನಾ? ನಮ್ಮ ಜೀವಕೋಶಗಳು ಏನೋ ಒಂದು ಕುಗ್ಗಿರುತ್ತೆ, ಏನ್ ಸತ್ತೋಗಿರುತ್ತೆ, ಈ ಜೀವಕೋಶಗಳಿಗೆ ಪುನಃ ಶಕ್ತಿ ಕೊಡುತ್ತೆ. ಸೊ ಮೂರಕ್ಕೂ ಕೂಡ ಸೊಲ್ಯೂಷನ್ ಆಯ್ತು. ಒಂದು ಹಾರ್ಟಿಗೆ ಬಂದ್ಬಿಟ್ಟು ಕಾರ್ಡಿಯೋ ಆಕ್ಟಿವ್ ಹೆಲ್ಪ್ ಮಾಡಿ ಕೊಡುತ್ತೆ, ಇನ್ನೊಂದು ಬ್ಲಡ್ ಸರ್ಕ್ಯುಲೇಷನ್ ನೀಟಾಗಲು ಗಾರ್ಲಿಕ್ ಪಲ್ ಹೆಲ್ಪ್ ಮಾಡಿ ಕೊಡುತ್ತೆ, ಮತ್ತೆ ಜೀವಕೋಶಗಳು ಎಂಬತ್ತು ಸಾವಿರ ಲಕ್ಷ ಜೀವರಾಶಿ ಕೋಶಗಳು ಏನಿದೆ ಈ ಒಂದು ಜೀವರಾಶಿ ಕೋಶಗಳಿಗೆ ಮತ್ತೆ ಶಕ್ತಿ ಬರಲು Modicare noni gold juice help ಮಾಡಿ ಕೊಡುತ್ತೆ. ಸೊ ಹಾಗಾದ್ರೆ ಏನಕ್ಕೆ ತಡ ಮಾಡ್ತೀರಾ? ಜಸ್ಟ್ ಮೂರೇ ಮೂರು ತಿಂಗಳು ತಗೊಳ್ಳಿ. ಈ ಮೂರೇ ಮೂರು ತಿಂಗಳಲ್ಲಿ ನಿಮಗೆ ಪ್ರಾಬ್ಲಮ್ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ. ಈ ಮೂರು ತಿಂಗಳು ಕಂಟಿನ್ಯೂ ತಗೊಂಡ್ರೆ ಸಾಕು, ನೀವು ಇನ್ನು ಯಾವುದೇ ರೀತಿ ನೀವು ಟ್ಯಾಬ್ಲೆಟ್ ಸೇವನೆ ಮಾಡೋದು ಕೂಡ ಬೇಡ ವರ್ಷ ಇಡೀ ಕೂಡ. ಸೊ ಇದನ್ನ ತಗೊಂಡ್ರೆ ನಿಮಗೆ ಪ್ರಾಬ್ಲಮ್ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗುತ್ತೆ. ಮತ್ತೆ ಏನಕ್ಕೆ ತಡ? ಸೊ ನನ್ನ ನಂಬರ್ಗೆ ಏನಾದ್ರು ಕಾಲ್ ಮಾಡಿ, ಅಥವಾ ಇಮೇಲ್ ಐಡಿಗೆ ಬಂದ್ಬಿಟ್ಟು ಮೇಲ್ ಮಾಡಿ, ಅಥವಾ ಇನ್ಸ್ಟಾಗ್ರಾಮ್ ಲಿಂಕ್ ಇದೆ, ಅಲ್ಲಿ ಕೂಡ ನೀವು ಮೆಸೇಜ್ ಮಾಡಿ ಕೇಳ್ಬೋದು. ನಿಮ್ಮ ಮನೆಗೆ ಬಂದ್ಬಿಟ್ಟು ಈ ಒಂದು ಪ್ರಾಡಕ್ಟ್ ನ ತಲುಪಿಸ್ತೇನೆ. ಡಿಸ್ಕೌಂಟ್ ರೇಟ್ ಅಲ್ಲಿ ನಿಮಗೆ ನಿಮಗೆ ಬಂದ್ಬಿಟ್ಟು ಈ ಒಂದು ಪ್ರಾಡಕ್ಟ್ ನ ತಲುಪಿಸಿಕೊಡೋ ಒಂದು ಜವಾಬ್ದಾರಿ ನಂದು. ಸೊ ಯಾರಿಗೆ ಬೇಕಾಗಿದ್ದಲ್ಲಿ ಕೂಡ ನನಗೆ ಕಾಲ್ ಮಾಡಿ. ಸೊ ಡಿಸ್ಕೌಂಟ್ ರೇಟ್ ಅಲ್ಲೇ ಕೊಡ್ತೀನಿ. ಸೊ ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Tata, bye bye, see you and take care.